ಸ್ನೇಹಿತರೆ, ಗಂಗಾ ಯಮುನಾ ಸರಸ್ವತಿ ಸೇರ್ತಕ್ಕಂತಹ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಎನ್ನುವಂಥದ್ದು ನಡೀತಾ ಇದೆ. ಯಾರೇ ಆದರೂ ಕೂಡ ಯೋಚನೆ ಮಾಡ್ತಾ ಇದ್ದರೆ ಆ ಯೋಚನೆ ಬಿಟ್ಬಿಡಿ, ಈ ಕ್ಷಣವೇ ಹೊರಟು ಬಿಡಿ. ಯಾಕೆಂತ ಕೇಳಿದ್ರೆ ಈ ಒಂದು ಅದ್ಭುತ ದಿನ ಅಥವಾ ಅದ್ಭುತ ಒಂದು ಕ್ಷಣ ಎನ್ನುವಂಥದ್ದು ಈ ಒಂದು ಜೀವನದಲ್ಲಿ ನಮಗೆ ಸಿಗಲಿಕ್ಕೆ ಅಸಾಧ್ಯ. ಅದಕ್ಕೋಸ್ಕರವಾಗಿ ಅದಕ್ಕೆ ನಾವು ಸಾಕ್ಷಿ ಆಗಬೇಕು ಅಂತಂದರೆ ಅಲ್ಲಿ ಹೋಗಲೇಬೇಕು. ವ್ಯವಸ್ಥೆ ಎನ್ನುವಂಥದ್ದು ಅದ್ಭುತವಾಗಿ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಲೋಪ ಎನ್ನುವಂಥದ್ದು ಕಾಣಿಸ್ತಾ ಇಲ್ಲ. ನಾನು ಪ್ರತ್ಯಕ್ಷವಾಗಿ ಹೋಗಿ ಬಂದೇನೆ ನಿಮ್ಗೆ ಹೇಳ್ತಾ ಇರುವಂಥದ್ದು. ಇನ್ನು ನೇರವಾಗಿ ನೀವು ಅಲ್ಲಿಗೆ ಹೋಗಬೇಕು ಅಂತಂದರೆ ರೈಲಿನ ವ್ಯವಸ್ಥೆ ಇದೆ, ಆದರೆ ಟಿಕೆಟ್ ಸಿಗೋದು ತುಂಬ ಕಷ್ಟ ಇದೆ. ನೀವು ಹೇಗೆಲ್ಲ ಹೋಗ್ಬೋದು ಅನ್ನುವಂಥದ್ದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಟ್ರೈನಲ್ಲಿ ಹೋದರೆ ಹೆಂಗೆ ಹೋಗ್ಬೋದು, ವಿಮಾನದಲ್ಲಿ ಹೋದರೆ ಹೆಂಗೆ ಹೋಗ್ಬೋದು, ರಸ್ತೆ ಮೂಲಕ ಹೋದರೆ ಹೆಂಗೆ ಹೋಗ್ಬೋದು ಎಲ್ಲದನ್ನು ಕೂಡ ತಿಳಿಸ್ಕೊಡ್ತೇನೆ. ನಮ್ಮ ಪೇಜನ್ನು ನೀವಿನ್ನು ಫಾಲೋ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.